Hello everyone. Thank you all for coming in today for the premiere of Nilgiris: A Shared Wilderness. Nilgiris: A Shared Wilderness ಚಲನಚಿತ್ರದ ಓಪನಿಂಗ್ಗೆ ಎಲ್ಲರೂ ಬಂದಿದ್ದಕ್ಕೆ ಧನ್ಯವಾದಗಳು. You must have not seen a wildlife film like this in a long, long time coming onto a big screen. So that's a big thing in itself. Without further ado, let me introduce you the director of the film, Sandesh Kadur, who will take over.
Thank you, Harsha. And thank you all for coming here. This is a very rare moment where a wildlife documentary is coming on the big screen. So I hope all of you come and experience it on the big screen. ಈ ಥರ ಚಲನಚಿತ್ರ ಬಂದು ನಮ್ಮ ಈ PVR ಅಲ್ಲಾಗಲಿ, ದೊಡ್ಡ ಸ್ಕ್ರೀನಲ್ಲಾಗಲಿ ಭಾಳ ಬರೋದು ಭಾಳ ರೇರ್ ಇದು. ನಮಗೂ ಕೂಡ ಯೂಶ್ವಲಿ ಇದು ಟೆಲಿವಿಷನಿಗೆ ಮಾಡ್ತೀವಿ, ನ್ಯಾಷನಲ್ ಜಿಯೋಗ್ರಾಫಿಕ್ ಮಾಡಿದ್ದೀವಿ, ಡಿಸ್ಕವರಿಗೆ ಮಾಡಿದ್ದೀವಿ, ನೆಟ್ಫ್ಲಿಕ್ಸಿಗೆ ಮಾಡಿದ್ದೀವಿ. ನಮ್ಮ ಇಂಡಿಯಾನಲ್ಲಿರೋದು ಪಕ್ಷಿ ಪ್ರಾಣಿಗಳು, ಇದು ನಮ್ಮ ಮಕ್ಕಳು ನೋಡಬೇಕು, ಇದ್ರ ಬಗ್ಗೆ ತಿಳ್ಕೋಬೇಕು, ಇದ್ರ ಬಗ್ಗೆ ಒಂದು ಸ್ವಲ್ಪ ಆನಂದಿಸಬೇಕು. ಆ ಎಜುಕೇಷನ್ ಎಂಟರ್ಟೈನ್ಮೆಂಟ್ ಅನ್ನೋದಿದೆಯಲ್ಲ, ಅದು ಭಾಳ ಮುಖ್ಯ. ಇದು ನೀಲಗಿರೀಸ್ ಡಾಕ್ಯುಮೆಂಟ್ರಿ ಬಂದು ನಮ್ಮ ರೋಹಿಣಿ ನೀಲಕಣಿ ಫಿಲಾನ್ಥ್ರಪೀಸ್ ಎಜುಕೇಷನ್ ಬಗ್ಗೆ ಭಾಳ ಕಾನ್ಸಂಟ್ರೇಟ್ ಮಾಡ್ತಾರೆ. ಸೊ ಈ ಡಾಕ್ಯುಮೆಂಟ್ರಿ ಬಂದು ಎಜುಕೇಷ್ನಲ್ ಎಫರ್ಟ್. ಆದರೆ ಬರೀ ಎಜುಕೇಷನ್ ಆದರೆ ಯಾರು ಬಂದು ನೋಡೋದಿಲ್ಲ. ಅದ್ರ ಜೊತೆ ಒಂದು ಸ್ವಲ್ಪ ಎಂಟರ್ಟೈನ್ಮೆಂಟ್ ಇದ್ದರೆ ಆವಾಗ ಹೆಚ್ಚಾಗಿ ಜನ ಬರ್ತಾರೆ, ಮಕ್ಕಳು ಬರ್ತಾರೆ, ಅದ್ರ ಬಗ್ಗೆ ಒಂದು ಸ್ವಲ್ಪ ತಿಳುವಳಿಕೆ ಬರುತ್ತೆ ಈ ಪಕ್ಷಿ ಪ್ರಾಣಿಗಳ ಬಗ್ಗೆ. ಮತ್ತು ನೀಲಗಿರೀಸ್ ಬಗ್ಗೆ ಯಾಕೆ ಮಾಡಿರೋದು ಅಂದರೆ, ನಮ್ಮ ನೀಲಗಿರೀಸ್ ಅನ್ನೋದು ನಮ್ಮ ಭಾರತದ ಮೊಟ್ಟ ಮೊದಲನೆಯ ಯುನೆಸ್ಕೋ ಬಯೋಸ್ಫಿಯರ್ ರಿಸರ್ವ್. ಹಾಗಂದರೆ ಇದು ಭಾಳ ಇಂಪಾರ್ಟೆಂಟ್ ಜಾಗ ನಮ್ಮ ಪ್ರೊಟೆಕ್ಟ್ ಮಾಡೋಕ್ಕೆ. ನಮ್ಮ ನೀರು, ನಮ್ಮ ಗಾಳಿ ಇದೆಲ್ಲ ರಕ್ಷಿಸುವ ಜಾಗ ಈ ಥರ ನೀಲಗಿರೀಸು, ನಮ್ಮ ಪಶ್ಚಿಮ ಘಟ್ಟಗಳು ಪ್ರಪಂಚದಲ್ಲೇ ಭಾಳ ಮುಖ್ಯವಾದ ಜಾಗ. ಮತ್ತು ಇನ್ನೊಂದೇನೆಂದರೆ, ಇಲ್ಲಿ ಸಿಗುವಂಥ ಪಕ್ಷಿ ಪ್ರಾಣಿಗಳು, ಕಪ್ಪೆ, ಇದು ಹಾವು, ಅದೆಲ್ಲ ಬೇರೆ ಪ್ರಪಂಚದಲ್ಲಿ ಬೇರೆ ಎಲ್ಲೂ ಸಿಗೋದಿಲ್ಲ. ಸೊ ನಮ್ಮ ಡಾಕ್ಯುಮೆಂಟ್ರಿನಲ್ಲಿ ಹೀರೋಗಳು ಬಂದು ಇಲ್ಲಿ ನೋಡ್ತೀರಾ, ಕರಡಿ ಆಗಲಿ, ನಮ್ಮ ಬ್ಲ್ಯಾಕ್ ಪ್ಯಾಂಥರ್ ಆಗಲಿ, ನಮ್ಮ ಕರಿಚಿರತೆ, ಹುಲಿ, ಅದೆಲ್ಲ ಬಿಟ್ಟು ಬೇರೆ ಚಿಕ್ಕ ಚಿಕ್ಕ ಪ್ರಾಣಿಗಳು ಇದೆ. ಒಂದು ನೀಲಗಿರಿ ಸೇಲಿಯಾ ಅಂತ ಈ ಫುಲ್ ಪ್ರಪಂಚದಲ್ಲಿ ಬರೀ ನೀಲಗಿರೀಸಲ್ಲಿ ಮಾತ್ರ ಸಿಗೋದು. ಸೊ ನಮ್ಮ ಡಾಕ್ಯುಮೆಂಟ್ರಿನಲ್ಲಿ ಆ ಥರ ಸಣ್ಣ ಪುಟ್ಟ ಚಿಕ್ಕ ಪ್ರಾಣಿಗಳೇ ಹೀರೋಗಳು. ಅದ್ರ ಬಗ್ಗೆ ಯಾರಿಗೂ ಹೆಚ್ಚಾಗಿ ಗೊತ್ತಿರೋದಿಲ್ಲ. ಸೊ ಈ ಡಾಕ್ಯುಮೆಂಟ್ರಿ ಬಂದು ಅದನ್ನು ದೊಡ್ಡದಾಗಿ ತೋರಿಸಿದ್ರೆ ಎಲ್ಲರೂ ಅದ್ರ ಬಗ್ಗೆ ಒಂದು ಸ್ವಲ್ಪ ತಿಳ್ಕೊಬೋದು, ಆನಂದಿಸ್ಬೋದು. ಆ ತಿಳುವಳಿಕೆ ಬಂದರೆ ಒಂದು ಸ್ವಲ್ಪ ಅದ್ರ ಬಗ್ಗೆ ಪ್ರೊಟೆಕ್ಟ್ ಮಾಡೋಕ್ಕೂ ಒಂದು ಸ್ವಲ್ಪ ಇಂಟ್ರೆಸ್ಟ್ ಬರುತ್ತೆ. ಹಾಗಾಗಿ ಈ ಎಜುಕೇಷ್ನಲ್ ಡಾಕ್ಯುಮೆಂಟ್ರಿ ನಮ್ಮ ರೋಹಿಣಿ ನೀಲಕಣಿ ಫಿಲಾನ್ಥ್ರಫಿ ಜೊತೆ ಸೇರಿಕೊಂಡು ಈ ಡಾಕ್ಯುಮೆಂಟ್ರಿ ನಮ್ಮ ಫುಲ್ ಭಾರತಕ್ಕೆ ತಂದಿದ್ದೀವಿ. ದೊಡ್ಡ ಸ್ಕ್ರೀನಲ್ಲಿ ಫುಲ್ ಇಂಡಿಯಾನಲ್ಲಿ ರಿಲೀಸ್ ಆಗ್ತಾ ಇದೆ ಜುಲೈ 18ನೇ ತಾರೀಕು. ಸೊ ಎಲ್ಲರೂ ಬರಬೇಕು. July 18th it will be launching all across India, and we want all of you to come watch, experience it on the big screen, and we need your support. We need you to show it to all of your children for future generations. It's most important. So thank you. Thank you all for coming. Yes. ಇವಾಗ ಇದು ನೀಲಗಿರಿ ಬಯೋಸ್ಫಿಯರ್ ರಿಸರ್ವ್ ಅನ್ನೋದು ನಮ್ಮ ಕರ್ನಾಟಕ, ಕೇರಳ, ತಮಿಳುನಾಡು ಈ 3 ಸ್ಟೇಟಲ್ಲೂ ನಾವು ಶೂಟಿಂಗ್ ಮಾಡಿದ್ದೀವಿ. ಈ 3 ವರ್ಷ ತೊಗೊಂಡಿದ್ದೀವಿ ಇದು ಮಾಡೋಕ್ಕೆ. ನಮ್ಮ ಫುಲ್ ಫೆಲಿಸ್ ತಂಡ ಪೂರ ಸೇರಿಕೊಂಡು 3 ವರ್ಷದಲ್ಲಿ ಈ 3 ಸ್ಟೇಟ್ ಕವರ್ ಮಾಡಿಕೊಂಡು ಮಾಡಿರೋದು. ಕ್ಯಾಮ್ರಾ ನಾವು ಭಾಳಷ್ಟು ಬೇರೆ ಬೇರೆ ಟೈಪ್ ಕ್ಯಾಮ್ರಾಗಳು ಯೂಸ್ ಮಾಡಿದ್ದೀವಿ. ಅದರಲ್ಲಿ ಸೋನಿ ಕ್ಯಾಮ್ರಾ ಹೆಚ್ಚಾಗಿ ಯೂಸ್ ಮಾಡಿರೋದು. ಕ್ಯಾಮ್ರಾಮೆನ್ ನಾನೊಬ್ಬ ಕ್ಯಾಮ್ರಾಮೆನ್, ಅದ್ರ ಜೊತೆ ನಮ್ಮ ಫುಲ್ ತಂಡ ಕ್ಯಾಮ್ರಾಮೆನ್ಗಳು ಸುಮಾರು ಜನ ಇದ್ದಾರೆ ಇಲ್ಲಿ. ಒಂದು 5-6 ಜನ ಕ್ಯಾಮ್ರಾಮೆನ್ ಇದ್ದಾರೆ ಇದರಲ್ಲಿ. ಮ್ಯೂಸಿಕ್ ಬಂದು ಸುಶೀಲಾ ರಾಮನ್ ಅಂತ, ಸುಶೀಲಾ ರಾಮನ್, ಸ್ಯಾಮ್ ಮತ್ತು ನೀಲ್ ಅಧಿಕಾರಿ ಅಂತ ಅವ್ರದ್ದು ಭಾಳ ಡೀಪ್ ರಿಚ್ ಮ್ಯೂಸಿಕ್. ಸುಶೀಲಾ ರಾಮನ್ ಅವ್ರ ಮ್ಯೂಸಿಕ್ಕು ಮಾಡಿದ್ದಾರೆ. ಅವರೇ ನರೇಷನ್ ಕೂಡ ಅವರೇ ಕೊಟ್ಟಿರೋದು. ಸ್ಪೆಷಲ್ ಬಂದು ನಮ್ಮ ಡಾಕ್ಯುಮೆಂಟ್ರಿನಲ್ಲಿ ಹೀರೋಗಳೆಲ್ಲ ನನ್ನ ಹಿಂದೆ ಇದ್ದಾರೆ. ಗ್ರೇಟ್ ಹಾರ್ನ್ಬಿಲ್ಲಿಂದ ಹಿಡಿದು, ಹುಲಿಯಿಂದ ಹಿಡಿದು, ಕರಡಿಯಿಂದ ಹಿಡಿದು, ಕಾಟಿ, ಕರಿಚಿರತೆ, ಆನೆ, ವೈಲ್ಡ್ ಡಾಗ್ಸ್, ನೀಲಗಿರಿ ಟಾರ್, ನೀಲಗಿರಿ ಸೇಲಿಯಾ, ಇದೆಲ್ಲ ನಮ್ಮ ಪಿಕ್ಚರಲ್ಲಿ ಹೀರೋಗಳು. ಇದು 75 ನಿಮಿಷ, 75 minute documentary. Thank you. Any more questions? ಎಲ್ಲರೂ ಬಂದು ಈಗ ಡಾಕ್ಯುಮೆಂಟ್ರಿ ಬಂದು ನೋಡಿ, ಇದ್ರ ಬಗ್ಗೆ ಒಂದು ಸ್ವಲ್ಪ ಎಲ್ಲರಿಗೂ ಹೇಳಿ. ಜುಲೈ 18th launch ಆಗುತ್ತೆ. Thank you.